ನಮಸ್ಕಾರ ಗೆಳೆಯರೇ, ಇಂದಿನ ದಿವಸ ಕನ್ನಡದಲ್ಲಿ ಒಂದು ಗರ್ಭಾಶಯದ ಚಿಕಿತ್ಸೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಸಾರ್ವಜನಿಕರ ಅವಗಾಹನೆಗಾಗಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಗರ್ಭಾಶಯ ತೆಗೆದುಹಾಕುವ ಶಸ್ತ್ರಚಿಕಿತ್ಸೆ, ಇದಕ್ಕೆ ವೈದ್ಯಕೀಯ ಭಾಷೆಯಲ್ಲಿ ಹಿಸ್ಟರೆಕ್ಟಮಿ ಅಂತ ಸ್ತ್ರೀರೋಗ ತಜ್ಞರು ಕರೀತಾರೆ. ಹಿಸ್ಟರೆಕ್ಟಮಿ ಇದಕ್ಕೆ ಕೆಲವೊಂದು ಸೂಚನೆಗಳಿರ್ತವೆ. ಪ್ರತಿಯೊಂದು ವ್ಯಕ್ತಿಗೂ ಕೂಡ ಗರ್ಭಾಶಯ ತೆಗೆದುಹಾಕಲಿಕ್ಕೆ ಬರೋದಿಲ್ಲ, ಅದಕ್ಕೆ ಇಂಡಿಕೇಶನ್ಸ್ ಅಂತ ಹೇಳುತ್ತೇವೆ. ಇದು ಆರೋಗ್ಯ ಆರೋಗ್ಯ ಸಮಸ್ಯೆಗಳನ್ನು ನಿಯಂತ್ರಿಸಲು ಇದು ಅಗತ್ಯವಾಗಬಹುದು, ಆದರೆ ಎಲ್ಲರಿಗೂ ಇದು ಸೂಕ್ತವಲ್ಲ. ಕೆಲವೊಮ್ಮೆ ಶಸ್ತ್ರಚಿಕಿತ್ಸೆಯನ್ನು ಬೇರೆ ಮಾರ್ಗಗಳಲ್ಲಿ ಬದಲಾಯಿಸಬಹುದಾಗಿದೆ ಎಂದು ಸ್ತ್ರೀರೋಗ ತಜ್ಞರು ಹೇಳುತ್ತಾರೆ. ಇದರ ಸೂಚನೆಗಳು ಏನು? ಯಾವ್ಯಾವ ಯಾವ್ಯಾವ ಕಂಡೀಷನ್ನಲ್ಲಿ, ಯಾವ್ಯಾವ ಪರಿಸ್ಥಿತಿಯಲ್ಲಿ ಗರ್ಭಾಶಯವನ್ನು ಸಂಪೂರ್ಣವಾಗಿ ಸರ್ಜರಿ ಮುಖಾಂತರ, ಶಸ್ತ್ರಚಿಕಿತ್ಸೆ ಮುಖಾಂತರ ವೈದ್ಯರು ತೆಗೆದು ಹಾಕ್ತಾರೆ ಎಂಬುದನ್ನು ನಾವೊಂದು ಸ್ವಲ್ಪ ಅವಲೋಕಿಸೋಣ. ಈ ಕೆಳಗಿನ ಸಂದರ್ಭಗಳಲ್ಲಿ ಹಿಸ್ಟರೆಕ್ಟಮಿ, ಗರ್ಭಾಶಯವನ್ನು ತೆಗೆದುಹಾಕುವುದು, ಇದನ್ನು ಶಿಫಾರಸು ಮಾಡಲಾಗುತ್ತೆ. ಒಂದನೆಯದು, ಗರ್ಭಾಶಯದ ರಕ್ತಸ್ರಾವದ ತೀವ್ರತೆಯು ನಿಯಂತ್ರಣಕ್ಕೆ ಬರದಿದ್ದರೆ, ಗರ್ಭಾಶಯದ ರಕ್ತಸ್ರಾವ ಅದರ ತೀವ್ರತೆ ಎಷ್ಟಿರ್ತದೆ, ಏನೇ ಮಾಡಿದರೂ ಕೂಡ ನಿಯಂತ್ರಣಕ್ಕೆ ಬರೋದಿಲ್ಲ. ಇದಕ್ಕೆ ಒಂದೆರಡು ಉದಾಹರಣೆಗಳೆಂದರೆ, ಒಂದನೇದ್ದು ಮೆನೋರೇಜಿಯಾ ಅಂತ ಹೇಳುತ್ತೆ, ಶೀತಕಾಲದ ರಕ್ತಸ್ರಾವ. ಎರಡನೇದ್ದು ಅಸಾಧಾರಣ ರಕ್ತಸ್ರಾವ, ಆವಾಗ ಗರ್ಭಾಶಯವನ್ನು ತೆಗೆದು ಹಾಕಲಿಕ್ಕೆ ಬೇಕಾಗ್ತದೆ. ಎರಡನೇದು ಫೈಬ್ರಾಯ್ಡ್ ಅಂತ ಒಂದು ಗಂಟು, ಗರ್ಭಾಶಯದಲ್ಲಿ ಬೆಳೆಯುವ ನಿಯಮಿತವಲ್ಲದ ದ್ರವ್ಯ ಮಾಂಸಗಳು, ಅದು ಕೂಡ ತೊಂದರೆ ಮಾಡ್ತದೆ ಸ್ತ್ರೀಗೆ, ಆವಾಗ ತೆಗಿಬೇಕಾಗ್ತದೆ. ಎರಡನೇದು ಸರ್ವ ವೇದನೆ ಉಳ್ಳ ಅಥವಾ ದೊಡ್ಡ ಗಾತ್ರದ ಫೈಬ್ರಾಯ್ಡ್ಗಳು, ಫೈಬ್ರಾಯ್ಡ್ ಅಥವಾ ಒಂದು ಗಂಟು ಇರ್ತದೆ, ಗರ್ಭಾಶಯದಲ್ಲಿ ಬೆಳೀತದೆ, ಬಹಳ ದೊಡ್ಡ ಗಾತ್ರ ಅದಕ್ಕೆ ಬಂದಾಗ, ಇಲ್ಲ ಸಿಕ್ಕಾಪಟ್ಟೆ ನೋವು ಬಂದಾಗ ಆವಾಗ ಹಿಸ್ಟರೆಕ್ಟಮಿ ಗರ್ಭಾಶಯವನ್ನು ಸ್ತ್ರೀರೋಗ ತಜ್ಞರು ಮಾಡ್ತಾರೆ ಸ್ನೇಹಿತರೆ. ಇನ್ನೂ ಗಂಭೀರವಾದ ಕಾಯಿಲೆ ಅಂದರೆ ಗರ್ಭಾಶಯದ ಕ್ಯಾನ್ಸರ್ ಅಥವಾ ಪೂರ್ವ ಕ್ಯಾನ್ಸರ್ ಸ್ಥಿತಿಗಳು, ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಅಂತ ಹೇಳುತ್ತೇವೆ, ಸರ್ವೈಕಲ್ ಡಿಸ್ಪ್ಲೇಸಿಯಾ ಅಂತ ಹೇಳ್ತೇವೆ. ಇದೆಲ್ಲ pre cancerous condition. Cervical dysplasia ಇದ್ದಾಗ ಚಿಕಿತ್ಸೆ ನೀಡದಿದ್ದರೆ ಮುಂದೆ ಅದು ಕೆಲವೇ ತಿಂಗಳುಗಳಲ್ಲಿ ಸಂಪೂರ್ಣ ಗುಣಪಡಿಸಲಾರದಂಥ ಕ್ಯಾನ್ಸರ್ಗೆ ಕನ್ವರ್ಟ್ ಆಗಬಹುದು.
ಇನ್ನೊಂದು ಎಂಡೋಮೆಟ್ರಿಯೋಸಿಸ್ ಅಂತ ಕಾಯಿಲೆ. ಗರ್ಭಾಶಯದ ಬಾಹ್ಯ ಭಾಗದಲ್ಲಿ ಎಂಡೋಮೆಟ್ರಿಯಲ್ ಟಿಶ್ಯೂ ಅಂತ ಇರುತ್ತೆ. ಅದು ವಿಪರೀತವಾಗಿ ಬೆಳೆದಾಗ ಕೂಡ ಗರ್ಭಾಶಯವನ್ನು ತೆಗೆದು ಹಾಕ್ತಾರೆ ಸ್ತ್ರೀರೋಗ ತಜ್ಞರು. ಇನ್ನೊಂದು ಪಿ ಐ ಡಿ ಅಂತ ಹೇಳ್ತೀವಿ. ಪಿ ಐ ಡಿ ಅಂದರೆ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್. ಆವಾಗ ಗರ್ಭಧಾರಣೆಯು ಸಾಧ್ಯವಿಲ್ಲದಷ್ಟು ಗಂಭೀರ ಸೋಂಕುಗಳು ಬಂದಾಗ ಗರ್ಭಾಶಯವನ್ನು ತೆಗೆದುಹಾಕ್ತಾರೆ. ಇನ್ನು ಗರ್ಭಪಾತದ ನಂತರ ಜಟಿಲತೆಗಳು, ಗರ್ಭಾಶಯದ ಅತಿಯಾದ ರಕ್ತಸ್ರಾವ, ಅವಾಗ ಹಿಸ್ಟರೆಕ್ಟಮಿ ಮಾಡಲಿಲ್ಲ ಅಂದರೆ ಅದು ಸ್ತ್ರೀಗೆ ಅತ್ಯಂತ ಜೀವಕ್ಕೆ ಅಪಾಯಕಾರಿ. ಇನ್ನು ಗರ್ಭಾಶಯದ ಇಳಿಕೆ ಅಂತ ನಾವು ಕನ್ನಡೀಕರಿಸಬಹುದು. ಆಂಗ್ಲ ಭಾಷೆಯಲ್ಲಿ, ವೈದ್ಯಕೀಯ ಭಾಷೆಯಲ್ಲಿ ಇದಕ್ಕೆ ಯೂಟ್ರೈನ್ ಪ್ರೊಲ್ಯಾಪ್ಸ್ ಅಂತ ಹೇಳುತ್ತೆ. ಇದರಿಂದ ಗರ್ಭಾಶಯದ ಶಕ್ತಿಹೀನತೆಯಿಂದ ತೀವ್ರ ಇಳಿಕೆ ಆಗ್ತದೆ, ಹೊರಬರುತ್ತೆ, ಹೊರ ಗರ್ಭಾಶಯ ಹೊರಗೆ ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ. ಆವಾಗ ಇದನ್ನು ನಾವು ಮಾಡಬೇಕಾಗ್ತದೆ. ಇನ್ನು ಯಾವಾಗ ಮಾಡಬಾರದು, ಯಾವಾಗ ನಾವು ಮಾಡಬಾರ್ದಂತೆ ಅದನ್ನು ಹೇಳಲಿಕ್ಕೆ ಒಂದೆರಡು ವಿಷಯ ಇದೆ. ಕಾಂಟ್ರಾ ಇಂಡಿಕೇಶನ್ ಅಂತ. ಇಂತಹ ಪರಿಸ್ಥಿತಿ ಇದ್ದಾಗ ಗರ್ಭಾಶಯವನ್ನು ತೆಗೆಯುವುದು ಸೂಕ್ತವಲ್ಲ. ಮೊದಲನೇದು, ಭವಿಷ್ಯದಲ್ಲಿ ಗರ್ಭಧಾರಣೆ ಆಸೆ ಇರುವವರು, "I want to become pregnant, I want to conceive" ಅಂತ ಯಾರು ಹೇಳ್ತಿರ್ತಾರೆ, ಅವರಿಗೆ ಈ ಹಿಸ್ಟರೆಕ್ಟಮಿ ಮಾಡುವುದು ಖಂಡನಾರ್ಹ, ಸೂಕ್ತವಲ್ಲ. ಅಷ್ಟೇ ಅಲ್ಲ, it is condemned, ಮಾಡಬಾರ್ದು. ಯಾಕೆಂದರೆ ಗರ್ಭಾಶಯ ತೆಗೆದ ಬಳಿಕ ಗರ್ಭಧಾರಣೆ ಮತ್ತೆ ಸಾಧ್ಯವಿಲ್ಲ. ಅದನ್ನು ಅರ್ಥಕೊಳ್ಳಿ ಪ್ರಯತ್ನ ಮಾಡಿ. ಇನ್ನು ಸ್ಥೂಲತೆ, ಒಬಿಸಿಟಿ ಅಂತ ಹೇಳ್ತೀವಿ, ತುಂಬ ದಪ್ಪ ಆಗೋದು, ಬೊಜ್ಜು, ಬೊಜ್ಜು ಕಾಯ. ಇನ್ನು ಗಂಭೀರ ಹೃದಯ ಅಥವಾ ಉಸಿರಾಟದ ಕಾಯಿಲೆಗಳು, ಆವಾಗ ಕೂಡ ಆ, ನಾವು ಇದನ್ನು ಹಿಸ್ಟರೆಕ್ಟಮಿ ಮಾಡಬಾರದು. ಶಸ್ತ್ರಚಿಕಿತ್ಸೆಯಿಂದ ಉಂಟಾಗುವ ಅಪಾಯ ಹೆಚ್ಚಾಗಬಹುದು ಈ ಕಂಡೀಷನ್ ಇದ್ದಾಗ. ಇನ್ನು ಅಳವಡಿಸಬಹುದಾದ ಇನ್ನಿತರ ಚಿಕಿತ್ಸೆಗಳು ಲಭ್ಯ ಇದ್ದಾಗ, when there are other modalities of treatment available, ಉದಾಹರಣೆಗೆ ಔಷಧಿ ಚಿಕಿತ್ಸೆ, ಎಂಡೋಮೆಟ್ರಿಯಲ್ ಅಬ್ಲೇಷನ್ ಅಂತ ಹೇಳ್ತೇವೆ, ಲೆಪ್ರೋಸ್ಕೋಪಿಕ್ ವಿಧಾನಗಳು, ಅದು ಇದ್ದಾಗ ಹಿಸ್ಟರೆಕ್ಟಮಿ ಅಥವಾ ಗರ್ಭಾಶಯ ತೆಗೆಯುವುದು ಸೂಕ್ತವಲ್ಲ. ಇನ್ನು ಮೆನಪಾಸ್, ಸಹಜ ರಜೋಧರ್ಮದ ಹಂತದಲ್ಲಿ ಇರುವವರು ಮತ್ತು ಲಕ್ಷಣ ಗಂಭೀರ ಇಲ್ಲದವರಿಗೆ ಹಿಸ್ಟರೆಕ್ಟಮಿ ಮಾಡಬಾರ್ದು. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ವೈರಲ್ ಅಥವಾ ಬ್ಯಾಕ್ಟೀರಿಯಲ್ ಸೋಂಕುಗಳು, ವೈರಲ್ ಇನ್ಫೆಕ್ಷನ್, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದ್ದಾಗ ನಾವು ಹಿಸ್ಟ್ರೆಕ್ಟಮಿ ಸ್ತ್ರೀರೋಗ ತಜ್ಞರು ಮಾಡುವುದಿಲ್ಲ. ಇದು ನಿಮಗೆ ಈ ಗರ್ಭಾಶಯ ತೆಗೆಯುವುದರ ಬಗ್ಗೆ ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರ್ದು, ಅದರ ಅಪಾಯ ಏನು, ಮಾಡದಿದ್ದರೆ ಏನು ತೊಂದರೆ ಆಗ್ತದೆ, ಇದ್ರ ಬಗ್ಗೆ ವಿವರವಾಗಿ ಹೇಳಿದ್ದೇನೆ. ನಮ್ಮ ಆಸ್ಪತ್ರೆಯಲ್ಲಿ ಅತ್ಯಂತ ಪರಿಣಿತ ವೈದ್ಯೆ ಡಾಕ್ಟರ್ ಶ್ರೀಮತಿ ಅದಿತಿ ಕುಲಕರ್ಣಿ ಅಂತ ಇದ್ದಾರೆ. ಅವರು ಸ್ತ್ರೀರೋಗ ಪರಿಣಿತರು, ಶಸ್ತ್ರಚಿಕಿತ್ಸೆಯಲ್ಲಿ ಅತ್ಯಂತ ನಿಪುಣರು. ಅದು ಸಿಸೇರಿಯನ್ ಶಸ್ತ್ರಚಿಕಿತ್ಸೆ ಆಗಿರಲಿ, ಗರ್ಭಾಶಯ ತೆಗೆಯುವ ಶಸ್ತ್ರಚಿಕಿತ್ಸೆ ಆಗಿರಲಿ, ಅತ್ಯಂತ ಎಕ್ಸ್ಪರ್ಟ್ ಇದ್ದಾರೆ. ಬೊಂಬಾಯಿ ಎಂಬ ಬೃಹತ್ ಮಹಾನಗರದಲ್ಲಿ ವಿಶೇಷ ಫೆಲೋಶಿಪ್ ಮಾಡಿ ಈಗ ಉತ್ತರ ಕರ್ನಾಟಕದ ಜನತೆಗೆ ಸೇವೆ ನೀಡಲು ಹುಬ್ಬಳ್ಳಿಯಲ್ಲಿ ಲಭ್ಯವಿದ್ದಾರೆ. ಅವರ ಕಾರ್ಡನ್ನು ಕೂಡ ನಿಮಗೆ ಕಳಿಸ್ತೇನೆ. ಅವರ ಮೊಬೈಲ್ ನಂಬರ್, ಜಂಗಮವಾಣಿ ಸಂಖ್ಯೆಯನ್ನು ಹೇಳ್ತೇನೆ: nine six three two seven five seven five nine one. ಇನ್ನೊಮ್ಮೆ ಹೇಳ್ತೇನೆ, nine six three two seven five seven five nine one. ನಿಮ್ಮದು ಯಾವುದೇ ಸ್ತ್ರೀರೋಗದ ಸಮಸ್ಯೆ ಇರಲಿ, ಗರ್ಭಧಾರಣೆ ಇರಲಿ, ಹೆಚ್ಚಿನ ರಕ್ತಸ್ರಾವ ಇರಲಿ, ಮುಟ್ಟು ಬರದೇ ಇದ್ದರೆ, ಮುಟ್ಟು ನಿಂತರೆ, ಏನೇ ತೊಂದರೆ ಇದ್ದರೂ ಇವನ್ನ ಸಂಪರ್ಕಿಸಿದರೆ ನಿಮಗೆ ಅತ್ಯಂತ ಸೂಕ್ತವಾದ ಚಿಕಿತ್ಸೆ ಲಭ್ಯವಾಗುವುದು. ಇದನ್ನು ಆಲಿಸಿದ್ದಕ್ಕೆ ತುಂಬ ಧನ್ಯವಾದ. ಲೈಕ್ ಆದರೆ ಇತರ ಗುಂಪಿನೊಂದಿಗೆ ಹಂಚಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.